ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದಿದೆ, ಟ್ರ್ಯಾಕ್ಟರು, ನ್ಯೂ ಹಾಲೆಂಡ್ ಗಾಡಿ, 3630 ಪ್ಲಸ್ಸು. ಗಾಡಿ ಮಾಡಲ್ ನೋಡಿದ್ರೆ 2022 ಮಾಡಲು. ಗಾಡಿ ಓಡಿರೋದು ಕೇವಲ 460 ಗಂಟೆ ಅಷ್ಟೇ ಓಡಿರೋದು. ಗಾಡಿ ಓನರ್ಶಿಪ್ ನೋಡೋದಾದರೆ ಕೇವಲ ಫಸ್ಟ್ ಓನರ್ ಐತೆ ಗಾಡಿ. ಮತ್ತು ಗಾಡಿದು ಫೀಚರ್ಸ್ ಬಂದು ಆಯಿಲ್ ಬ್ರೇಕ್ ಬರ್ತದೆ, ಆಯಿಲ್ ಕ್ಲಚ್ ಬರ್ತದೆ ಗಾಡಿ. ಮತ್ತು ಗಾಡಿ ಬಂದು 55 HP ಬರ್ತದೆ ಗಾಡಿದು ಇಂಜಿನು, 55 HP engine.
ಡಾಕ್ಯುಮೆಂಟ್ಸ್ಗಳು, ಇನ್ಶೂರೆನ್ಸು, FC ಎಲ್ಲ ರನ್ನಿಂಗ್ ಐತೆ. ಲೋನ್ ಗೀನ್ ಏನಿಲ್ಲ ಗಾಡಿ ಮೇಲೆ, ಲೋನ್ ಎಲ್ಲ ಕ್ಲಿಯರ್ ಆಗೈತೆ. 2022 ಮಾಡಲ್ ಗಾಡಿ ಇದು, ಸಿಂಗಲ್ ಓನರ್ ಐತೆ ಗಾಡಿ, ನ್ಯೂ ಹಾಲೆಂಡು. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತೆ. ಪ್ರೈಸ್ ಬಂದು, ಪ್ರೈಸ್ಗಿಂತ ಮೊದಲು ಲೊಕೇಶನ್ ಬಂದು ಬಿಜಾಪುರ ಲೊಕೇಶನು, ಬಿಜಾಪುರ ಲೋಕಲಲ್ಲೇ ಗಾಡಿ ಇರೋದು. ಗಾಡಿಗೆ ಪ್ರೈಸ್ ಬಂದು ಕೇಳ್ತಾ ಇರೋದು ಬಂದು 7,25,000 ಹೇಳ್ತಿದ್ದಾರೆ, 7.25. ಇದೇನು ಫೈನಲ್ ಪ್ರೈಸ್ ಅಲ್ಲ, ನೆಗೋಷಿಯಬಲ್ ಮಾಡಿಕೊಡ್ತಾರೆ ನಮ್ಮ ಚಾನಲಿಂದ ಹೋದರೆ. ನ್ಯೂ ಹಾಲೆಂಡ್ ಗಾಡಿ, New Holland ಗಾಡಿ, New Holland plus 3630, 2022 ಮಾಡಲು, 460 ಗಂಟೆ ಅಷ್ಟೇ ಓಡಿರೋದು, ಫಸ್ಟ್ ಓನರು. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತೆ. ನೋಡಿ, ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. 50 HP ಗಾಡಿ ಬರ್ತದೆ ಇದು. ಗಾಡಿ ಕಂಡೀಷನು ಮತ್ತು ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಲೊಕೇಶನ್ ಬಂದು ಬಿಜಾಪುರ ಐತೆ. 7.25 ಹೇಳ್ತಾರೆ, ನೆಗೋಷಿಯಬಲ್, ಇದೇನು ಫೈನಲ್ ಅಲ್ಲ. ನಮ್ಮ Vehicles Dealer ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ನೋಡಿ, ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ ವೀಡಿಯೋ ಟೈಟಲ್ ಕೊಟ್ಟಿದ್ದೀವಿ. ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.